ನಮಸ್ತೆ.
ಸುದೀರ್ಘವಾಗಿ ಮೂರು ದಿವಸದಿಂದ ಹೋರಾಟ ಪ್ರತಿಭಟನೆ ಮಾಡ್ಕೊಂಡಿದ್ದೀರಾ. ಈ ಮಳೆ ಚಳಿ ಗಾಳಿಯಲ್ಲಿ ಪ್ರತಿಯೊಂದು ಹೆಣ್ಮಕ್ಳು ಸಕ್ಸಸ್ ಮಾಡಿದೀರಾ. ಈ ಒಂದು ಪ್ರತಿಭಟನೆ ಸಕ್ಸಸ್ ಹೇಳಿ ಮೇಡಮ್.
ಈ ಪ್ರತಿಭಟನೆ ಸಕ್ಸಸ್ ಅಂದ್ರೆ ನಮ್ಮ ಒಗ್ಗಟ್ಟು. ಇಲ್ಲಿ ಇವತ್ತು ಮೂರು ದಿನಗಳಿಂದ ನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ಜನ ಇಲ್ಲಿ ಸೇರಿದ್ದೇವೆ. ಎಲ್ಲ ನೌಕರರು ರಾಜ್ಯಾದ್ಯಂತ ಬಂದಿದ್ದಾರೆ. ಇದೇ ನಮ್ಮ ಸಕ್ಸಸ್. ಇದು ಇದು ನಮ್ಮ ಹೋರಾಟದ ಮೊದಲ ಹೆಜ್ಜೆ. ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ಇನ್ ಮುಂದೆ ನಾವು ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ದೇವೆ. ಇದು ನಾವು ಇಲ್ಲಿ ಕೇವಲ ಸಾಂಕೇತಿಕವಾಗಿ ಮಾಡಿದ್ದು ಈ ಮೂರು ದಿನಗಳವರೆಗೆ. ನಂತರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವು ಇನ್ನೂ ಸ್ಟ್ರಾಂಗ್ ಆಗಿ ಮಾಡ್ತೇವೆ. ಸರ್ಕಾರಕ್ಕೆ ನಮ್ಮ ಕೂಗು ಮುಟ್ಲೇಬೇಕು, ನಮ್ಮ ಬೇಡಿಕೆಗಳು ಈಡೇರಲೇಬೇಕು. ಅಲ್ಲಿವರೆಗೆ ಈ ಹೋರಾಟ ನಿಲ್ಲೋದಿಲ್ಲ.
ಆ, ನೋಡಿ, ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು ಯಾರು? ಪುಟ್ಟಣ್ಣವರು ಭಾಗಿಯಾಗಿದ್ರು ಮತ್ತೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಭಾಗಿಯಾಗಿದ್ರು. ಅವ್ರು ಏನ್ ಹೇಳಿದ್ರು, ಸಭೆಯನ್ನು ಉದ್ದೇಶಿಸಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಏನ್ ಮಾತಾಡಿದ್ರು? ಬಹಳ ರಿಸ್ಕ್ ತಗೊಂಡ ಇದೆ, ರಿಸ್ಕ್ ಅಂತ ತಗೊಂಡ್ಬೇಡಿ, ಪ್ರತಿಭಟನೆ ನೀವು ಹಿಂಪಡೀರಿ ಅಂತ. ಆದ್ರೂ ನೀವು ಮೂರ್ ದಿವಸ ಹೋರಾಟ ಮಾಡಿ ಪ್ರತಿಭಟನೆ ಹಮ್ಮಿಕೊಂಡಿರ. ಜಿಲ್ಲಾ ಮಟ್ಟದಲ್ಲಿ ಬಹಳ ರಿಸ್ಕ್ ತಗೊಂಡ ಇದೆ ಅನ್ಸುತ್ತೆ ಎಲ್ಲ.
ಸರ್, ಹಾಗೇನಿಲ್ಲ ಸರ್, ರಿಸ್ಕ್ ಏನಲ್ಲ, ಇದು ನಮ್ಮ ಭವಿಷ್ಯದ ಪ್ರಶ್ನೆ ಸರ್. ಹದಿಮೂರು ವರ್ಷಗಳು ನಾವು ಇಲ್ಲಿ ಅನುಭವಿಸಿದ್ದೇವೆ, ಕಷ್ಟ ಅನುಭವಿಸಿದ್ದೇವೆ. ಇನ್ನು ಸಾಧ್ಯ ಇಲ್ಲ. ಇದು ರಿಸ್ಕ್ ಅಂದ್ರೆ ಇದು ನಮ್ಮ ಸಲುವಾಗಿ ನಾವು ತೆಗೆದುಕೊಳ್ಳುವಂತ ರಿಸ್ಕ್ ಅಂತ ಅಂದ್ಕೊಳ್ಬಹುದು. ಆದ್ರೆ ನಮ್ಮ ಭವಿಷ್ಯದ ದೃಷ್ಟಿಯಿಂದ ಇದನ್ನ ನಾವು ಮಾಡ್ಲೇಬೇಕಾಗಿದೆ. ಹಾಗಾಗಿ ಮಾಡ್ತೀವಿ ಸರ್, ಮುಂದುವರಿತೀವಿ.
ಅಂತ ಹೇಳಿ ತಮ್ಮೆಲ್ಲ ಮೂರು ಜನ ಮಹಿಳೆಯರಿಗೆ ನಾನು ನಮ್ಮೆಲ್ಲ ನೌಕರ ಪರವಾಗಿ ಕೇಳ್ಕೊತಾ ಇದ್ದಾರೆ ಸರ್. ನಮಸ್ಕಾರ.
We want, we want.
ಆತ್ಮೀಯ ವೃತ್ತಿ ಬಾಂಧವರೇ, ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲಕ್ಕಿಂತಲೂ ಹೆಚ್ಚಿನ ಅವಧಿಯಲ್ಲಿ ನಮ್ಮ ಜೊತೆಯಲ್ಲಿ ಅನೇಕ ನಮ್ಮ ನೋವುಗಳಿಗೆ, ಬೇಡಿಕೆಗಳಿಗೆ ಸ್ಪಂದನೆ ನೀಡಿ ಎಲ್ಲ ಶಿಕ್ಷಕರನ್ನು ಒಂದು ಪ್ರೋತ್ಸಾಹವನ್ನು ನೀಡಿದಂಥ ಶಶಿಲ್ ಜಿ ನಮೋಶಿ ಸರ್ ಅವರು ಈ ಒಂದು ಸತ್ಯಾಗ್ರಹಕ್ಕೆ ಬೆಂಬಲವನ್ನು ಸೂಚಿಸಿ ಬಂದಿದ್ದಾರೆ. ಸರ್, ಈಗಾಗಲೇ ನಮ್ಮ ಹಿಂದಿನ ಒಂದು ಸೇವಾವಧಿಯಲ್ಲಿ.
ಪುಟ್ಟಣ್ಣಗೆ ಹಿಂಸೆ ಮಾಡಿ ಮುಂದುವರ್ಸಿದಾರೆ. ನಾವೇ ನೋಡ್ಬೇಕು ಅಂದ್ರೆ ಅವ್ರ ನಿರ್ಧಾರ ಆಗಿರುತ್ತೆ. ಆದ್ರೂ ನಾನು ನನ್ನೇ ಇದೇ ಟೈಮಲ್ಲಿ ಹೇಳ್ಬೇಕಾದ್ರೆ ನಿಮ್ಗೆ ಹೇಳಿದ್ದೆ, ಒಂದ್ ವೇಳೆ ಅವ್ರು ಬಂದ್ರೆ ಏನ್ ಮಾಡ್ಬೇಕು, ಬರ್ದು ಹೋದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳಿದ್ದೀನಿ. ಆ ಮಾತಂತ ನಡೀತಾ ಇದೀವಿ. ಬಂದಿಲ್ಲ, ಹೋರಾಟ ಮುಂದುವರಿತದೆ. ರಾಜ್ಯ ತಂಡದವರು ಎರಡನೇ ತಾರೀಕಿಂದ ಐದನೇ ತಾರೀಕುವರೆಗೆ ಪ್ರತಿ ದಿನ ಒಂದೊಂದು ಜಿಲ್ಲೆ ಬರ್ತೇವೆ. ನಿಮ್ಮ ಜಿಲ್ಲೆಯಲ್ಲಿ ಎರಡನೇ ತಾರೀಕು, ನಾನು ಒಂದನೇ ತಾರೀಕು ಒಂದ್ ವೇಳೆ ನಮ್ಮ ಶಾಲೆ ಇರ್ತೀನಿ ನಾನು. ಇಪ್ಪತ್ತೊಂಬತ್ತು ಮೂವತ್ತೊಂದಕ್ಕೆ ನೀವೆಲ್ಲ ನಮ್ಮ ಶಾಲೆಯಲ್ಲಿ ಅವ್ರವ್ರ ಶಾಲೆಯಲ್ಲಿ ಇರಿ. ಮೂವತ್ತೊಂದನೇ ತಾರೀಕು ನಮ್ಮ ಒಕ್ಕೂಟದ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ನಿಮ್ಮ ಜನ ಜೊತೆ ಹೋಗಿ ಎರಡು ಮೂರು ನಾಲ್ಕಕ್ಕೆ ನಾನು ನಮ್ಮ ತಂಡ ಒಕ್ಕೂಟದವರು ಒಂದೊಂದು ಎಲ್ಲೆಲ್ಲ ಆಗ್ತದೆ ಅಲ್ಲಿಗೆ ನಾವೇ ಬರ್ತೀವಿ. ಮೂರು ದಿವಸ ಆಗ್ಬೋದಾ?
ನಾನು ಯಾವತ್ತೂ ಸಹ ಇಲ್ಲಿ ಹೇಳ್ತೀನಿ ನೋಡಿ, ಹುಟ್ಟೋದೊಂದಿನ ಸಾಯೋದೊಂದಿನ, ಮಾತು ತಪ್ಪಿ ನಡೆಯಲ್ಲ. ನಿಮ್ಮ ನಾನು ಮೂರು ವರ್ಷಗಳಲ್ಲಿ ಹಲವಾರು ನೋವುಗಳನ್ನು ಉಂಡಿದ್ದೇನೆ. ನಮ್ಮ ಜೊತೆಗೆ ಪ್ರಾಂಶುಪಾಲರು ಉಳಿದೆಲ್ಲ ಸಂಘದ ಅಧ್ಯಕ್ಷರಿದ್ದಾರೆ, ನೀವೆಲ್ಲ ಇದ್ದೀರಿ. ಕಾರ್ಯಕಾರಿ ಸಮಿತಿ ನಿರ್ಧಾರ ಇದೆ, ಜಿಲ್ಲಾಧ್ಯಕ್ಷರಂತ ಪ್ರೊಸೀಡಿಂಗ್ಸ್ ಇದೆ, ಏನು ತೊಂದರೆ ಇಲ್ಲ, ಧೈರ್ಯವಾಗಿ ಮುಂದೋಗೋಣ. ನಾಲ್ಕನೇ ತಾರೀಕಿನ ತರುವಾಯ ಮುಂದೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ಎಲ್ಲ ಮೆಸೇಜ್ ಕೊಡ್ತೇನೆ. ಇಷ್ಟು ವಿಚಾರಗಳನ್ನು ತಮಗೆಲ್ಲ ತಿಳಿಸ ತಾವು ಎಲ್ಲ ಎಷ್ಟು ಪ್ರೀತಿಯಿಂದ ಬಂದಿದ್ರಿ. ಬಹಳ ಕಟ್ಟೆಚ್ಚರದಿಂದ ಎಚ್ಚರಿಕೆ ತಾವೆಲ್ಲ ಮನೆಗಳಿಗೆ ತೆರಳಿ ನಾಳೆ ಬೆಳಗ್ಗೆ ಇಂಟರ್ವ್ಯೂ ಬಯೋಮೆಟ್ರಿಕ್ ಹಾಕ್ಬೇಕು, ಅಷ್ಟರೊಳಗೆ ಶಾಲೆಗಳಿಗೆ ತೆರಳಿ ಅಂತೇಳಿ ಎಲ್ಲ ಸಮಸ್ತ ವೃತ್ತಿ ಬಾಂಧವರಿಗೆ, ಎಲ್ಲ ನಮ್ಮ ಆರ್ ಎಸ್ ಎನ ರಾಜ್ಯ ವಿಭಾಗೀಯ ಪದಾಧಿಕಾರಿಗಳಿಗೆ, ಜಿಲ್ಲಾ ಪದಾಧಿಕಾರಿಗಳಿಗೆ, ವೃತ್ತಿ ಬಾಂಧವರಿಗೆ, ಪ್ರಾಂಶುಪಾಲ ಸಂಘದ ಅಧ್ಯಕ್ಷರಿಗೆ, ಒಕ್ಕೂಟದ ಅಧ್ಯಕ್ಷರಿಗೆ, F D A, warden, nurse, computer, P E, music, drawing ಎಲ್ಲ ಸಂಘದ ಅಧ್ಯಕ್ಷರು ಮತ್ತೆ ಅಲ್ಲಿಯ ಸದಸ್ಯರುಗಳಿಗೆ ನನ್ನ ಈ ಮೂರು ನಮ್ಮ ನಾಯಕತ್ವದಲ್ಲಿ ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ನಡೆದಂತಹ ಈ ಅಭೂತಪೂರ್ವದ ಒಂದು ಹೋರಾಟಕ್ಕೆ ಬೆಂಬಲಿಸಿದಂತ ನಿಮ್ಮೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ಸಲ್ಲಿಸಿ ನನ್ನ ಭಾಷಣ ಮುಗಿಸ್ತೇವೆ. ಮುಂದುವರಿದ ಮೇಲೆ ಮತ್ತೆ ಒಕ್ಕೂಟದ ಅಧ್ಯಕ್ಷರು. ಬೋಲೋ ಭಾರತ್ ಮಾತಾ ಕಿ ಜೈ, ಆರ್ ಎಸ್ ಎ ಜೈ, ಒಕ್ಕೂಟ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ಒಕ್ಕೂಟದ ಅಧ್ಯಕ್ಷರು ಮಾತಾಡ್ತಾರೆ, ದಯಮಾಡಿ.
ಒಂದು ಕಾಲು ಲಕ್ಷ ಸಂಬಳ ತಗೊಂಡು ಕೂಡ ರಿಟೈರ್ಡ್ ಆದಾಗ ಎರಡೂವರೆ ಸಾವಿರ ಮೂರು ಸಾವಿರ ಬರೀ ನಾವು ಎನ್ ಪಿ ಎಸ್ ಅನ್ನು ನಂಬ್ಕೊಂಡಿದೀವಿ ಸರ್. ಇದು ನಮ್ಮ ಪರಿಸ್ಥಿತಿ ಇದೆ. ಸೊ ಹಾಗಾಗಿ ನಮ್ಮ ಆಗ್ರಹ ಏನು ಅಂದ್ರೆ, ದಯವಿಟ್ಟು ನಮಗೆ ಡೈರೆಕ್ಟೇಟ್ ಮಾಡಿ ಒಂದು ಸರ್ಕಾರದ ಒಂದು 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 ಅಡಿಯಲ್ಲಿ ನಮ್ಮನ್ನ ತಗೊಂಡ್ಬನ್ನಿ ಅಂತ ನಾವು ಕೇಳ್ತಾ ಇದೀವಿ. ಜೊತೆಗೆ ಎಷ್ಟೋ ಸಂದರ್ಭಗಳಲ್ಲಿ ನಾವು ಮೀಟಿಂಗ್ಗಳಿಗೆ ಹೋದಾಗ ಇದೇ ತರದ ಅವಮಾನಗಳನ್ನು ಮಾಡ್ತಾ ಇದ್ದೀವಿ. ನೀವು ಸಂಘದ ನೌಕರರು, ನಿಮ್ಗೆ ಯಾವ್ದು ಅಪ್ಲಿಕೇಬಲ್ ಆಗಲ್ಲ. ಇದು ನಮ್ಮ ನೌಕರರಿಗೆ, ಎಲ್ಲಾ ನ- ಎಲ್- ಎಲ್ಲಾ ವೃಂದದ ನೌಕರರಿಗೆ ಇದು ಒಂಥರ ನೋವಾಗಿದೆ. ಆ ನಿಟ್ಟಿನಲ್ಲಿ ನಾವು ಸರ್ಕಾರಿ ನೌಕರರಾಗಬೇಕು. ಆಮೇಲೆ ಇದು ಇದು ಏನು ಆಗದೆ ಇರ್ತಕ್ಕಂಥದ್ದು ಅಂತ ನಾವು ಯಾರು ಕೇಳ್ತಿಲ್ಲ. ಇದು ನಾವು ಎಲ್ಲಿ ಎಲ್ಲಿನೂ ಆಗಿಲ್ಲ ಅಂತ ನಾವು ಕೇಳ್ತಾ ಇಲ್ಲ. ಈಗ ನಮ್ಮ ಲೇಕ್ ಅಥಾರಿಟಿ ಆಫ್ ಕರ್ನಾಟಕ ಅಂತ ಹೇಳಿ ಅವರು ಸಂಘ ಇದ್ದದನ್ನ ಕೂಡ ಇವತ್ತು ಸರ್ಕಾರದ ಒಂದು ಪ್ರಾಧಿಕಾರ ಮಾಡ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ಜೊತೆಯಲ್ಲೇ ಇಲ್ಲಿ ಇಷ್ಟು ವರ್ಷ ಕೂಡ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಏ, ಏ, ಅಲ್ಪಸಂಖ್ಯಾತರ ಇಲಾಖೆ ಶಾಲೆಗಳು ಸರ್, ಇಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದಲೂ ಕೂಡ ನಾವು ತಳ ಸಮುದಾಯದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ನಾವೆಲ್ಲರೂ ಹೋರಾಡ್ತಿದೀವಿ. ಇವತ್ತು ನಮ್ಮ ಕ್ರೈಸ್ತ ಸಂಸ್ಥೆಗಳು ಹೇಗಾಗಿದೆ ತಮ್ಗೆಲ್ಲರೂ ಕೂಡ ಆ, ಎಲ್ಲ ಗಮನಿಸಿದಿರಿ. ಇವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳಾಗಿರ್ಲಿ ಅಥವಾ ಪಿ ಯು ಸಿ ಪರೀಕ್ಷೆಗಳಲ್ಲಾಗಿರ್ಲಿ, ನಮ್ಮ ಶಾಲೆಯ ಮಕ್ಕಳುಗಳೇ ಇವತ್ತು ಟಾಪರ್ ಇದ್ದಾರೆ. ಈ ವರ್ಷಕ್ಕೂ ಕೂಡ ನಮ್ಮ ಅಲ್ಲ, ಹೋದ ವರ್ಷ ಕೂಡ ನಮ್ಮ ಮಗುನೇ ಟಾಪರ್ ಇದೆ, ಈ ವರ್ಷ ಕೂಡ ಎಸ್ ಎಸ್ ಎಲ್ ಸಿ ನಮ್ಮ ಮಗುನೇ ಒಂದು ಟಾಪರ್ ಇದೆ. ಜೊತೆಗೆ ಇನ್ನೂರ ಇಪ್ಪತ್ನಾಲ್ಕು ರ್ಯಾಂಕ್ಗಳನ್ನು ಕೂಡ ನಮ್ಮ ಮಕ್ಕಳೇ ಪಡ್ಕೊಂಡಿದ್ದಾರೆ. ಇದಕ್ಕೆಲ್ಲದೂ ಕಾ- ಹಿಂದಿನ ಹಿನ್ನೆಲೆ ಒಂದು ಕೆಲಸ ಮಾಡಿದವರು ಅಂದ್ರೆ ನಮ್ಮ ಎಲ್ಲಾ ಶಿಕ್ಷಕರಿದ್ದಾರೆ, ಎಲ್ಲಾ ಸಿಬ್ಬಂದಿಗಳಿದ್ದಾರೆ. ಆದ್ರೆ ಇವತ್ತು ಇಷ್ಟೆಲ್ಲ ಮಾಡ್ತಕ್ಕಂಥ ನಮ್ಮ ಸಿಬ್ಬಂದಿಗಳಿಗೆ, ನಮ್ಮ ಶಾಲೆಗಳು ಇವತ್ತು ಸರ್ಕಾರಿ ಶಾಲೆಗಳಾಗಿದ್ದಾವೆ, ನಮ್ಮ ಮಕ್ಕಳು ಕೂಡ ಸರ್ಕಾರಿ ಮಕ್ಕಳಾಗಿದ್ದಾರೆ. ಆದ್ರೆ ನಮ್ಮ ನೌಕರರು ಮಾತ್ರ ಸರ್ಕಾರಿ ನೌಕರರಾಗಿಲ್ಲ. ನಮ್ಮನ್ನ ಇವತ್ತಿಗೂ ಕೂಡ ನಮ್ಮನ್ನ ಎರಡನೇ ದರ್ಜೆ ನೌಕರರು ಅಂತ ಹೇಳಿ ನಮ್ಮನ್ನ ಪರಿಗಣಿಸ್ತಾ ಇದ್ದಾರೆ, ಸಂಘದ ನೌಕರರು ಅಂತಾನೆ ಪರಿಗಣಿಸ್ತಾ ಇದ್ದಾರೆ. ಆದ್ರೆ ಒಂದೇನಂದ್ರೆ, ನಾವು ಎಷ್ಟೋ ಬಾರಿ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ, ಎಲ್ಲಾ ಸೆಕ್ರೆಟರಿಗಳು ಒಳ್ಳೆಯವರು ಇದ್ದಾರೆ, ಆದ್ರೆ ಎಲ್ಲಾ ಮಿನಿಸ್ಟರ್ ಒಳ್ಳೆಯವರು ಇದ್ದಾರೆ. ಸಮಸ್ಯೆ ಆಗ್ತಿರೋದು ಏನು ಅಂದ್ರೆ, ನಮಗೆ ಒಂದು ಜ್ಯೋತಿ ಸಂಜೀವನಿ ಬೇಕು ನಮ್ಮ ಆರೋಗ್ಯಕ್ಕೆ, ನಮ್ಮ ಫ್ಯಾಮಿಲಿಗಳಿಗೆ ಏನಾದ್ರೂ ಒಂದು ಅನಾರೋಗ್ಯ ಉಂಟಾದಾಗ ಅವರಿಗೆ ಒಂದು ಆ, ಏನೋ ಆಸ್ಪತ್ರೆಗೆ ಒಂದು ಬಿಲ್ ಕ್ಲೇಮ್ ಮಾಡಬೇಕು ಅಥವಾ ಅಥವಾ ಫ್ರೀಯಾಗಿ ಏನಾದ್ರೂ ಹತ್ರ ಟ್ರೀಟ್ಮೆಂಟ್ ಬೇಕು ಅಂತ ನಾವು ಕೇಳ್ಕೊಂಡಾಗ, ಆ ಒಂದು ರಿಕ್ವೆಸ್ಟ್ ಅನ್ನು ನಾವು ನಮ್ಮ ಅಧಿಕಾರಿಗಳಿಗೆ ಕೊಟ್ಟಾಗ ಅಧಿಕಾರಿಗಳು ಅದನ್ನ ಎಫ್ ಡಿಗೆ ಕಳಿಸ್ಬಿಟ್ಟು ಎಫ್ ಡಿ ಇಂದ ಬಂದಿರತಕ್ಕಂಥ ಪ್ರತಿ ಹಿಂಬರವನ್ನು ನಮ್ಗೆ ಕೊಡ್ತಾ ಇರೋದು ಏನು ಅಂದ್ರೆ, ನೀವು ಸರ್ಕಾರಿ ನೌಕರಲ್ಲ, ಇದು ನಿಮ್ಗೆ ಅಪ್ಲಿಕೇಬಲ್ ಆಗಲ್ಲ ಅಂತ ಹೇಳಿ. ನಾವು ಎಂಥದ್ದೇ ನಾವು ಒಂದು ಬೇಡಿಕೆಯನ್ನು ಸಲ್ಲಿಸಿದಾಗ ಕೂಡ ಇದೇ ತರದ ಪ್ರತಿಕ್ರಿಯೆಯನ್ನ ನಮಗೆ ಎಫ್ ಡಿ ಅಂದ್ರೆ ಹಣಕಾಸು ಇಲಾಖೆಯಿಂದ ಬರ್ತಾ ಇದೆ. ಸೊ ಇದರಿಂದ ಬೇಸತ್ತು ಬಿಟ್ಟು ಯಾವುದೋ ಒಂದು ನಮಗೆ ಇವತ್ತು ಸೌಲಭ್ಯ ದೊರೀತಿಲ್ಲ. ಎಲ್ಲವೂ ಕೂಡ ನಮ್ಮ ಮಕ್ಕಳ ಅಭಿವೃದ್ಧಿಗಾಗಿ ನಾವು ನಮ್ಮ ಎಲ್ಲೋ ತಂದೆ ತಾಯಿಗಳನ್ನ ಬಿಟ್ಟು, ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳನ್ನ ಬಿಟ್ಟು, ನಮ್ಮ ಫ್ಯಾಮಿಲಿಗಳನ್ನ ಬಿಟ್ಟು ಯಾವುದೋ ರಿಮೋಟ್ ಏರಿಯಾದಲ್ಲಿ ನಾವು ಕೆಲಸ ಮಾಡ್ತಿದ್ವಿ. ಹಗಲಿರುಳು ನಾವು ಅಲ್ಲೇ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಆಗಲೂ ಕೂಡ ಅದನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಂಡು.